ರವಿಚಂದ್ರ ಸರ್ ಸಂಜಯ್ ಇದಕ್ಕೆ ಮತ್ತೆ ಶಿಲ್ಪ ಶಿಟಿ ಎಲ್ಲರೂ ಡಬ್ಬಿಂಗ್ ಇವತ್ತು ಇವತ್ತಿಂದ ಸ್ಟಾರ್ಟ್ ಹೋಗೋದಾರ ಇವತ್ತಿಂದ ಶುರು ಎಲ್ಲರೂ ಮಾಡ್ತಾರೆ ಆಲ್ಮೋಸ್ಟ್ ಎಲ್ಲ ಬಂದು ಡಬ್ ಮಾಡ್ತಾರೆ ಇವತ್ತಿಂದ ಸ್ಟಾರ್ಟ್ ನಾವು ಹೀರೋ ಕೈಲಿ ಸ್ಟಾರ್ಟ್ ಮಾಡಿಸಿದ್ದೀವಿ ಸೋ ಅಲ್ಲಿಂದ ಸ್ಟಾರ್ಟ್ ಆದರೆ ಕಂಟಿನ್ಯೂ ಸ್ಟಾರ್ಟಾಗಿದೆ ಇವಾಗ ಕಂಟಿನ್ಯೂ ಎಲ್ಲರೂ ಬಂದು ಡಬ್ ಮಾಡ್ತಾರೆ ಅಂತ ಸೊ ಶಿಲ್ಪ ಶಿಟಿಗ್ ಆಲ್ರೆಡಿ ಕನ್ನಡ ಸಿನ್ಮಾಗಳು ಮಾಡಿದ್ದಾರೆ ಸೊ ಡಬ್ಬಿಂಗ್ ಮುಗಿಸಿ ಮಾಡಿಲ್ಲ ಅಂತ ಅನಿಸುತ್ತೆ ಮಾಡ್ಸೋಲ್ಲ ಬನ್ನಿ ಭಾಳ ಸತತೀರಾ ಚಕಾಲ ಇದೆ ಮಾಡ್ಸೋಲ್ಲ ಬನ್ನಿ ಅದೇ

ತೊಂದರೆ ಇಲ್ಲ ಚೆನ್ನಾಗಿ ನಾವು ಎಷ್ಟು ಸಮ ಬೆಳೆದ ಎದ್ದು ಎಷ್ಟು ಸಮ ಬಿದ್ದು ರಂಜಿಸ್ಬೇಕು ಅಂತ ಟ್ರೈ ಮಾಡ್ತಿದ್ವಿ ಅಷ್ಟೇ ಬಿಟ್ರೆ ಇನ್ನು ಕೆಲ ನೀವು ಡಿಸೈಡ್ ಮಾಡ್ತೀರಾ ಮಾಡಿ ಥ್ಯಾಂಕ್ ಯು ಥ್ಯಾಂಕ್ ಯು ಸೊ ಮಚ್ ಇದು ಸರ್ ನೀವು ಯಾವ ಯಾವ ಭಾಷೆ ಕಬ್ ಬೇರೆ ಭಾಷೆ ನೀವು ಟ್ರೈ ಮಾಡಿದ್ದೀರಾ ಇದು ಕನ್ನಡ ಕನ್ನಡ ಅಂಡ್ ಫ್ರೆಂಡ್ಸ್ ನಾನು ನಿಮ್ಮ ಸಿನಿಮಾಗಳಲ್ಲಿ ನಿಮ್ಮ ವಾಯ್ಸ್ ಎಲ್ಲ ಕಡೆ ಬಂದೇ ಬರುತ್ತೆ ನಿಮ್ಮ ಡೈರೆಕ್ಷನ್ ಸಿನಿಮಾಗಳು ಈ ಸಿನಿಮಾದಲ್ಲಿ ಯಾರ್ಯಾರು ನೀವು ವಾಯ್ಸ್ ಕೊಟ್ಟಿರೋ ಈ ಒಂದು ಎಲ್ಲ ಒಂದ್ ಕಡೆ ನೋಡೋಣ ಯಾರು ಜಾಗ ಸಿಕ್ತಾಗ ಯಾರಾದ್ರೂ ಸೈಕಲ್ ಹೊಡೆದಾಗ ಮಾಡ್ಬಿಡ್ತೀನಿ ಬಿಟ್ರೆ ಹಾಗೆಲ್ಲ ಮಾಡಲ್ಲ ಗುರು ಹೌದು ಎಲ್ಲ ಸಿನಿಮಾಗಳು ಸಾಂಗ್ಸ್ ಆಡಿದೀನಲ್ಲ ಸಾಂಗ್ಸ್ ಆಡಿದ್ದೀನಿ ಆಲ್ಮೋಸ್ಟ್ ಸಾಂಗ್ಸ್ ಆಡಿದ್ದೀನಿ ಅಂಡ್ ನೋಡೋಣ ಸಿನಿಮಾದಲ್ಲಿ ಡಬ್ ಮಾಡ್ಬೇಕಾರೆ ಇರ್ತೀವಲ್ಲ ಅವಾಗ ಅವಾಗ ಏನೋ ಒಂದ್ಸೂರು ಹುಡುಕ್ಸ್ಕತ್ತಿ ಮಧ್ಯ ನಮ್ಮ ಅದು ನಮ್ಮ ಇಂಜಿನಿಯರ್ ಆನಂದ ಹೇಳ್ಬೇಕು ಆ ವಾಯ್ಸ್ ಚೆನ್ನಾಗಿದೆ ಮುಂದಕ್ಕೆ ಮಾಡು ಅಂತ ಇಲ್ಲಾಂದ್ರೆ ಡೆಲೀಟ್ ಅಂತ ನನ್ನ ಮಗ ಸರ್ವಸುರ್ ಅವ್ರಲ್ಲಿ ಸೆಂಟಿಮೆಂಟ್ ಈ ಸಿನಿಮಾದಲ್ಲಿ ಯಾವ ಸೆಂಟಿಮೆಂಟ್ ಇರುತ್ತೆ ಈಗ ಇಪ್ಪತ್ನಾಕ ಬರುತ್ತೆ ಸಾಂಗ್ ಒಂದು ಇಂಪಾರ್ಟೆಂಟ್ ಅದಾದ್ರೆಂಟಿಮೆಂಟ್ ವಿತೌಟ್ ಎಮೋಷನ್ಸ್ ಏನು ಮಾಡೋಕ್ಕಾಗುತ್ತೆ ಸೆಂಟಿಮೆಂಟ್ ನಾನು ಒಂದೇ ಹೇಳ್ಬೇಕು ಅಂತಂದ್ರೆ ಇವತ್ತಿನವರ್ಗು ಇಷ್ಟು ಸಿನಿಮಾ ನೀವು ನೋಡೋದಕ್ಕೆ ಚಾನ್ಸೇ ಇಲ್ಲ ಅಷ್ಟು ಎಲ್ಲ ಒಂದ್ ಕಡೆ ನನ್ನ ಅಣ್ಣ ಅಂತ ಆಗ್ಲಿ ತಮ್ಮ ಅಂತ ಆಗ್ಲಿ ನನ್ನ ಮಗ ಅಂತ ಆಗ್ಲಿ ಆತರ ತುಂಬಾ ಪ್ರೀತಿ ಮಾಡ್ಬಿಡ್ತೀರ ದ್ರೋಣ ಅಂದ್ರೆ ಅಷ್ಟು ಇನ್ಸ್ ಇನ್ಸೈಡ್ ಹೋಗುತ್ತೆ ಆ ಪಾತ್ರ ಅದು ಸೊ ಆತರದ್ ಒಂದ್ ಪಾತ್ರ ಆ ಪಾತ್ರ ಅಂದ್ಮೇಲೆ ನಿಮ್ಗೆ ಗೊತ್ತಿದೆ ಎಮೋಷನ್ಸ್ ಇಲ್ದೆ ಚಾನ್ಸ್ ಇಲ್ಲ ಚೆನ್ನಾಗಿ ಒಳ್ಳೆ ತರ ಅಳಿಸ್ತಾರೆ ಗ್ಯಾರಂಟಿ ಸರ್ ನೋ ಪ್ರಾಬ್ಲಮ್ ಸರ್ ನೀವು ಆಕ್ಟ್ ಮಾಡಿದಿರ ಸರ್ ಫ್ರೆಂಡ್ಸ್ ಇಲ್ಲಪ್ಪಾ ಪ್ರಮೋಷನ್ ಅಂತ ಬಂದಾಗ ಇಡೀ ಇಂಡಸ್ಟ್ರಿ ಎಕ್ಸಾಂಪಲ್ ಫಸ್ಟ್ ಪ್ರೇಮ್ಸ್ ಅಂತ ಹೇಳ್ತಾರೆ ಸರ್ ಸೊ ಈ ಸಿನಿಮಾಗೆ ಇವಾಗೆ ಸ್ಟಾರ್ಟ್ ಮಾಡ್ಕೊಂಡ್ಬಿಟ್ಟಿದ್ರು ಈ ಇವತ್ತಿನಿಂದ ಶುರು ಎಲ್ಲ ನಿಮ್ಮ ಆಶೀರ್ವಾದಗಳು ನಿಮ್ಮ ಸಪೋರ್ಟ್ ದಯವಿಟ್ಟು ಎಲ್ಲ ಸಪೋರ್ಟ್ ಮಾಡಿ ಎನ್ಕರೇಜ್ ಮಾಡಿ ಬೇರೆ ಲ್ಯಾಂಗ್ವೇಜ್ ಗಳು ನಾನೇನ್ ಕೇಳ್ತೀನಿ ಬೇರೆ ಲ್ಯಾಂಗ್ವೇಜ್ ಗಳಿಗೆಲ್ಲಾರ್ಗು ತುಂಬಾ ಚೆನ್ನಾಗಿ ಮಾಡ್ತಾ ಇದೀರಾ ಮಾಡಿ ಬೇಡ ಅಂತಿಲ್ಲ ಯಾಕಂದ್ರೆ ನಮ್ ಸಿನಿಮಾಗಳಲ್ಲಿ ರಿಲೀಸ್ ಆಗ್ತವೆ ಸೊ ಬೇರೆ ಲ್ಯಾಂಗ್ವೇಜ್ ಚೆನ್ನಾಗಿ ಮಾಡ್ತೀರ ಅಂದ್ರೆ ನಮ್ದು ಲಾಂಗ್ವೇಜ್ ನ್ ಅಷ್ಟ ಚೆನ್ನಾಗಿ ಅಂತ ಒಂದು ರಿಕ್ವೆಸ್ಟ್ ಕೈ ಮುಗಿದು ಕೇಳ್ಕೊಳ್ತೀನಿ ಅಷ್ಟೇ ಇನ್ನೇನಿಲ್ಲ ಶುರು ಬ್ರದರ್ ಇವತ್ತಿಂದ ಶುರು ಒಂದೇ ಸರಿ ಆಗುತ್ತಾ ಸೊ ಸ್ಟಾರ್ಟ್ ಸ್ಟೆಪ್ ಬೈ ಸ್ಟೆಪ್ ಬೈ ಸ್ಟೆಪ್ ಬೈ ಸ್ಟೆಪ್ ಆಗುತ್ತಾ ಇದ್ವಿ ಓಕೆ ಇವತ್ತಿಂದ ಸ್ಟಾರ್ಟ್ ಮಾಡಿದ್ವಿ ಇವತ್ತಿನ ಶುರು ಆಗಿದೆ ಆಯ್ತಾ ಫಸ್ಟ್ ಬೆಂಗಳೂರಿಗೆ ಹೌದು ಇವತ್ತು ಬೆಂಗಳೂರು ವ್ಯವಸ್ಥೆ ಸ್ಟಾರ್ಟ್ ಆಗಿದೆ ಸೊ ಇಲ್ಲಿಂದ ಶುರು ಮಾಡೋಣ ಅವಾಗ ನಮ್ಮ ಮನೆ ಹೇಳ್ತಿದ್ರು ಓ ಶುರು ಆಯ್ತು ಒಂದು ಟೈಮಲ್ಲಿ ಒಂದು ಇದು ಮಾಡಲ್ಲ ಅದು ಮಾಡಲ್ಲ ಅದು ಒಂದು ಐವತ್ತು ಬರ್ಸ್ ಮೀಟ್ ಮಾಡ್ತೀವಿ ಅಂತ ಈಗ ಪ್ರಚಾರ ಅಲ್ವಾ ಜನಕ್ಕೆ ರೀಚ್ ಆಗ್ಬೇಕಲ್ವಾ ನಾವೇನು ನಾವೇನು ಶ್ರಮ ಬಿದ್ದಿದ್ದೀವಿ ನಾವೇನು ಕಷ್ಟಪಟ್ಟು ಕೆಲಸ ಮಾಡಿದ್ದೀವಿ ಅಂಗ್ಲೂರಾದರೆ ನಮ್ಮ ಬ ಡ್ರೋರ್ ಆಗಲಿ ಬ ಪ್ರೊಡಕ್ಷನ್ ಆಗಲಿ ಇವನ್ ಆಗಲಿ ಎಲ್ಲರೂ ಕೆಲಸ ಬಿಟ್ಟು ಎಷ್ಟು ಸಮಯ ಕೆಲಸ ಮಾಡಿದರೆ ಅದನ್ನ ನಾವು ನಿಮ್ಗೆ ತೋರಿಸ್ಬೇಕಲ್ಲ ಸೊ ಅದಕ್ಕೋಸ್ಕರ ನಾವು ನಾವೇನು ಮಾಡಬೇಕು ರೀಚ್ ಮಾಡಬೇಕು ಸೊ ಅದಕ್ಕೆ ನೀವೆಲ್ಲ ಬಂದು ನೀವೆಲ್ಲ ನಮ್ಗೆ ಸಪೋರ್ಟ್ ಮಾಡಿದ್ರೆ ಸರ್ಖಾನಿಕವಾಗಿ ರೀಚ್ ಆಗುತ್ತೆ ಸೊ ವಿಷಯ ಇನ್ನೇನಿಲ್ಲ ಫಿಕ್ಸ್ ಆಗಿತ್ತು ಸುಮ್ಮ ರೀಚ್ ಅಂತ ಅನ್ಕೊಂಡಿದ್ದೀವಿ ಲೈಫ್ಲಿ ಬಟ್ ಸ್ವಲ್ಪ ಮುಂದೆ ನನಗೆ ಕಾರಣ ಆಗಿದೆ ಶೂಟಿಂಗ್ ನಡೀತಾ ಇದೆ ಟೆಕ್ನಿಕಲ್ ಇದು ಗ್ರಾಫಿಕ್ಸ್ ನಡೀತಾ ಇದೆ ಕೆಲಸ ಆಮೇಲೆ ಸಾಂಗ್ಸ್ ಕೆಲಸ ನಡೀತಾ ಇದೆ ಏನ್ ಅಂತ ಏನಿಲ್ಲಪ್ಪ ಸಿನಿಮಾ ಶುರು ಮಾಡಿದ್ವಿ ನಮ್ಮ ಒಂದೇ ಸ್ಟಾರ ಬಂದ್ ಶೂಟಿಂಗ್ ಮಾಡ್ಕೊಂಡು ಮತ್ತೆ ಬೇರೆ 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 ಸ್ವಲ್ಪ ನಮ್ ಕೆಲಸಗಳಿತ್ತು ಆ ಕೆಲಸಗಳಿಂದ ಇದಾಯ್ತು ಸೊ ದೇನ್ ಆಮೇಲೆ ಬಂದು ಶೂಟಿಂಗ್ ಮಾಡ್ಕೊಡ್ರ ನಾವ್ ಯಾವಾಗ ಯಾವ ಟೈಮ್ ಅದ್ರೆ ಬಂದ್ ಶೂಟಿಂಗ್ ಮಾಡ್ಕೊಡೋಲ್ಲ ದುರ್ ಡೈಲಾಗ್ಲಾದಲ್ಲಿ ಡೈಲಾಗ್ತದೆ ಕಮರ್ಷಿಯಲ್ ನಿಮ್ಗೆ ತುಂಬಾ ಡೈಲಾಗ್ ಇಲ್ಲದೆ ಇರಬಹುದು ಬಟ್ ಜನಕ್ಕೆ ರಂಜಿಸಕ್ಕಾಗ್ಲಿ ಆಮೇಲೆ ಕಮರ್ಷಿಯಲ್ ಇವಾಗ ನೋಡಿದ್ರಿ ಏನ್ ಗುರು ಬರುವ ಧೂಳೆ ಪುಸ್ತಕ ಬರ್ತಾ ಇದ್ಯಾ ಅಂತಾರೆ ಇನ್ಮೇಲೆ ನಾವ್ ಹಂಗೆ ಅಂತಾರೆ ಸೊ ಲೈಕ್ ಲೈಕ್ ಕೈಂಡ್ ಆಫ್ ಡೈಲಾಗ್ ಏನಾದ್ರು ಚಿಕ್ಕದದು ಬಟ್ ಬೇರೆ ತರ ತುಂಬಾ ಇದೆ ತುಂಬಾ ಇದೆ ಬಟ್ ಎಮೋಷನಲ್ ಇದೆ ಆ ಟಚ್ ಆಗುತ್ತೆ ಸೊ ಪ್ರತಿಯೊಂದು ಮನೆ ಮನೆಗೂ ರೀಚ್ ಆಗೋ ಒಂದು ಕಂಟೆಂಟ್ ಮತ್ತೆ ಅಷ್ಟೇನಾ ಆಯ್ತಾ ಥ್ಯಾಂಕ್ ಯು ಸೊ ಮಚ್ ಟ್ವೆಂಟಿ ಫೋರ್ ಈ ಸಾಂಗ್ ಎಲ್ಲ ಮಕ್ಕಳಿಗೂ ಇಷ್ಟ ಆಗುತ್ತೆ ಆ್ಯಂಡ್ ಎಸ್ಪೆಷಲಿ ನಾನು ಸ್ಟ್ರೆಸ್ ಮಾಡಿ ಮಾಡಿರ್ತೇನೆ ಎಲ್ಲ ಮಕ್ಕಳಿಗೂ ಇಷ್ಟ ಆಗುತ್ತೆ ಯು ಸೊ ಮಚ್ ಆಸ್ಲಿ ಸೊ ಚೆನ್ನಾಗಿ ಡ್ಯಾನ್ಸ್ ಮಾಡಿದ್ದಾರೆ ಅಂದ್ರೆ ಅವರು ಸಕಲ್ ಡ್ಯಾನ್ಸ್ ಮಾಡಿದ್ದಾರೆ ಕ್ರಿಸ್ಮಾಸ್ ಸಕಲ್ ಡ್ಯಾನ್ಸ್ ಮಾಡಿದ್ದಾರೆ ಅಂಡ್ ಇನ್ನೇನು ಟ್ವೆಲ್ ದಿಂದ ಫಿಫ್ಟಿನಿಂದ ಬಿಡ್ತೀನಿ ಸೊ ನೋಡಿ

ಅಲ್ಲ ಟ್ರೋಲ್ ಟ್ರೋಲ್ ಅಂದ್ರಲ್ಲ ಈ ಟ್ರೋಲ್ ಇಟ್ಟಿನ ಬರೀ ಟ್ರೋಲೆ ಟ್ರೋಲೇ ಬರೀ ಟ್ರೋಲ್ ಅಂದ್ರೆ ಭಯ ನನಗೆ ಟ್ರೋಲ್ ಅಂದ್ರೆ ಭಯ ಒಂದ್ ಕಡೆ ಏನಪ್ಪ ಅವರು ಟ್ರೋಲ್ ಮಾಡೋರು ಅವರು ಒಟ್ಟೆ ಹೊಟ್ಟೆ ಹೆಂಗ ಒಟ್ಟು ರೀಚ್ ಮಾಡ್ತಾರ ಗುರು ಲಿರಿಕ್ಸ್ ನೀವೇ ಬರ್ದಿರಲ್ಲ ಗುರು ಈ ಈ ಸಾಂಗ್ ಬಂದ್ಬಿಟ್ಟು ಮಂಜು ಬರ್ದಿರೋದ್ ಎಲ್ಲ ಸಾಂಗ್ ಎಲ್ಲ ಬರ್ದಿನಿ ಎರಡ್ ಸಾಂಗ್ ಮಂಜು ಬರ್ದೇನೆ ಮಿಕ್ಕಿ ಸಾಂಗ್ಸ್ ಎಲ್ಲ ನಾನೇ ಬರ್ದಿನಿ ಈ ಸೇ ಆಡಿದಿನಿ ಟ್ವೆಂಟಿ ಫೋರ್ ಬರೋದು ಕನ್ನಡ ನಾನು ಆಡಿದೀನಿ ಕನ್ನಡ ನಾನು ಮತ್ತೆ ಕೈಲಾಶ್ ಕೇರಡಿದಾರೆ ತೆಲುಗು ತಮಿಳು ಬಂದ್ಬಿಟ್ಟು ಕೈಲಾಶ್ ಕೇರ್ ಮತ್ತೆ ವಿಜಯ ಪ್ರಕಾಶ್ ಅವರು ಆಡಿದ್ದಾರೆ ಅಲ್ಲಿ ಅಲ್ಲಿ ಚಂದ್ರಬೋಸ್ ಬರ್ದಿದ್ದಾರೆ ತೆಲುಗು ಆಸ್ಕರ್ ಅವ್ರು ಬರ್ದಿದ್ದಾರೆ ತಮಿಳಲ್ಲಿ ಬಂದ್ಬಿಟ್ಟು ಮದನ್ ಕರ್ಕಿ ಅವರು ಬರ್ದಿದಾರೆ ಹಿಂದಿ ಬಂದ್ಬಿಟ್ಟು ರಖ ಬರ್ದಿದ್ದಾರೆ ಅಂಡ್ ಮಲಯಾಳಂ ಅಲ್ಲಿ ಗೋಪಾಲ್ ಕೃಷ್ಣನ್ ಮುಖಮ್ ಗೋಪಾಲ್ ಕೃಷ್ಣನ್ ಬರ್ದಿದ್ದಾರೆ ಸೊ ಎಲ್ಲ ದೊಡ್ಡ ದೊಡ್ಡವರೇ ಬರ್ದಿದ್ದಾರೆ ಎಲ್ಲ ತುಂಬಾ ಸಾಹಿತ್ಯ ತುಂಬಾ ಅದ್ಭುತವಾಗಿದೆ ತುಂಬಾ ಚೆನ್ನಾಗಿ ಬರ್ದಿದ್ದಾರೆ ಚೆನ್ನಾಗಿ ಬರ್ಕೊಟ್ಯಾರ ಕೂಡ ನೋಡಿ ಬರುತ್ತೆ ಸಾಂಗ್ ಎಲ್ಲ ಚೆನ್ನಾಗಿರಲ್ಲ ಸೊ ಸಾಂಗ್ಸ್ ಅಂತೂ ಬೇರೆ ಲೆವೆಲ್ ಮಾಡಿದ್ದೀವಿ ಬಿಕಾಸ್ ಆಫ್ ಟೈಮ್ ಇತ್ತು ನಮಗೆ ಟೈಮ್ ಕೊಟ್ಟರು ಆಮೇಲೆ ಎಲ್ಲ ಹೆಚ್ಚಾಗಿ ಕೆ ವಿನ್ ಪ್ರೊಡಕ್ಷನ್ ಅನ್ನೋದು ಒಂದು ದೊಡ್ಡ ಲೈಕ್ ಇದಿತ್ತು ಕೇಳಿದ್ದೆಲ್ಲ ಕೊಟ್ಟಿಯಾರ ನಮಗೆ ಓಕೆ ಸೊ ಯಾವಕ್ಕೂ ಕಮ್ಮಿ ಆಗ್ಬಾರ್ದು ಇಂಡಿಯನ್ ಯಾವ್ದೇ ಸಾಂಗ್ ಗೆ ಈ ಸಾಂಗ್ ತಗೊಂಡ್ ನಿಲ್ಸಿದ್ರೆ ಚಾನ್ಸ್ ಇಲ್ಲ ಇದ್ರ ಮೇಲೆ ಮಾಡೋಕೆ ಅಂತ ಅನ್ಬೇಕು ಸೊ ಆ ತರದ್ದು ನನ್ಗೆ ಸಪೋರ್ಟ್ ಮಾಡಿದ್ದಾರೆ ಕೆ ಬಿ ಎನ್ ಪ್ರೊಡಕ್ಷನ್ ಸೊ ಮಾಡಿದೀವಿ ಆಮೇಲೆ ನಮಗ ದುಡೋ ಡ್ಯಾನ್ಸ್ ಏನಾಗುತ್ತೆ ನಿಮಗೆ ಬೇರೆ ಸಿನಿಮಾದಲ್ಲಿ ಏನಂದ್ರೆ ಕನ್ನಡ ಕಾನ್ಸೆಪ್ಟ್ ಮಾಡಿ ಬೇರೆ ಲ್ಯಾಂಗ್ವೇಜಸ್ ಲಿರಿಕ್ಸ್ ಎಲ್ಲ ಯಾರು ಒಬ್ರು ಬರೀತಾರೆ ನಿಮ್ಮ ಲೇನಂತಂದ್ರೆ ಸರ್ ಪ್ರತಿಒಂತೂ ಕೂತ್ಕೊಂಡು ಇಂತವನೆ ಬರೀಬೇಕು ಇದೇ ರೀತಿನೇ ಇರಬೇಕು ಅಂತ ಒಂದೊಂದು ಡಿಸ್ಕಷನ್ ಮಾಡಿ ಆಮೇಲೆ ಒಂದೇ ಹಲ್ಲಲ್ಲೇ ಬೇರೆ ಲ್ಯಾಂಗ್ವೇಜ್ ಕನ್ನು ಕೂತ್ಕೊಂಡು ರೆಕಾರ್ಡ್ ಮಾಡಿದಾರೆ ಅಂದ್ರೆ ಈಗ ಕನ್ನಡ ಒಂದೇ ಮಾಡಿದಾರೆ ಅಂತಲ್ಲ ತಮಿಳು ಮಾಡಿದ್ರು ಅವರೇ ಕೂತಿದ್ರು ತಮಿಳು ಕೂತಿದ್ರು ಹಿಂದಿಗೂ ಹಿಂದಿ ಕೂತಿದ್ರು ಎಫರ್ಟ್ಸ್ ಹಾಕಿ ಅಂದ್ರೆ ನಿಮ್ಗೆ ಗೊತ್ತು ಸ್ಪೆಷಾಲಿಟಿ ಏನಂತಂದ್ರೆ ಸಾಂಗ್ ಪ್ರೇಮ್ ಸರ್ ಅಂತ ಅಂದ್ರೆ ಫಸ್ಟ್ ಸಾಂಗ್ ಎಕ್ಸ್ಪೆಕ್ಟ್ ಮಾಡ್ತೀರಾ ಸೊ ಆ ಸಾಂಗ್ ಗೆ ಬರೀ ಕನ್ನಡ ಹೇಳ್ತಾನೆ ಮಿಗಿಲ್ ಬೇರೆ ಐದು ಲ್ಯಾಂಗ್ವೇಜ್ ಗೂ ಸಹ ಮಾಡಿ ಎಫರ್ಟ್ ಹಾಕಿ ಮಾಡಿ ಥ್ಯಾಂಕ್ ಯು ಮಕ್ಕಳ ಇಪ್ಪತ್ನಾಲ್ಕು